ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Bangladesh ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. teamindia super 8 ಪಂದ್ಯದಲ್ಲಿ, ಇದರ ಮೊದಲ ಪಂದ್ಯದಲ್ಲಿ ನಾವು ಅಫ್ಘಾನ್ ವಿರುದ್ಧ ಗೆದ್ದಿದ್ದೀವಿ. ಬಟ್ ಸೆಕೆಂಡ್ ಪಂದ್ಯ ಇರೋದು ಸೂಪರ್ 8ಲ್ಲಿ ನಮಗೆ ಬಾಂಗ್ಲಾ ವಿರುದ್ಧದೆ. ನೀವು ಯಾವಾಗ ಅಂತ ಕೇಳಿದ್ರೆ, ನಾಳೆ ಈ ಒಂದು ಪಂದ್ಯ ರಾತ್ರಿ 8 ಗಂಟೆಗೆ ಆರಂಭ ಆಗ್ತದೆ. ಎಲ್ಲಿ ಆರಂಭ ಆಗ್ತಾ ಇದೆ ಅಂತ ಕೇಳೋದಾದರೆ, ಸರ್ ವಿವಿಯನ್ ರಿಚರ್ಡ್ ಸ್ಟೇಡಿಯಮಲ್ಲಿ ಈ ಒಂದು ಪಂದ್ಯ ಇದೆ. ಬಟ್ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆದ್ದರೆ ನೇರವಾಗಿ ಸೆಮಿಫೈನಲ್ಗೆ ಹೋಗ್ಬೋದು. ಬಟ್ ನಮ್ಮ ಪ್ರಕಾರ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲುತ್ತಂತ ಹೇಳಿದ್ವಿ. ಬಾಂಗ್ಲಾ ಕೂಡ ಪ್ರತಿ ಸಲ ಏನಪ್ಪ ಅಂದರೆ ಟಫೆಸ್ಟ್ ಫೈಟ್ ಕೂಡ ಕೊಟ್ಟಿದೆ. ಹೀಗಾಗಿ ನಮಗೆ ಟೀಮ್ ಇಂಡಿಯಾ ಗೆಲ್ಲಲೇಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಫೇಸ್ಬುಕ್ಕಲ್ಲಿ ನೋಡ್ತೀರ ಅಂದರೆ ಈ ಕೂಡಲೇ ತಪ್ಪದೆ ಅಲ್ಲಿಯೂ ಕೂಡ ಫಾಲೋ ಮಾಡಿ. Thank you.